ನೀವಿನ್ನು ಅಪ್ಪಣೆ ಕೊಟ್ರೆ ನಾವು ಬರ್ತೀವ್ರಿ ಅಮ್ಮರ. ಹ್ಞೂ ಆತ್ರಿ, ಹೋಯ್ ಬರ್ರಿ. ಅಲ್ಲಲ್ಲಿ ಮತ್ತೆ ಕಳಕತ್ತಿ ಈಗ ನಡಿ ಹೋಗೋಣ. ಅಳಂತದ್ದು ಏನೈತಿ ಈಗ? ಎಲ್ಲ ಮುಗೀತಲ್ಲ, ಕಣ್ಣು ಒರ್ಸ್ಕೊ, ಸಮಾಧಾನ ಮಾಡ್ಕೊ. ಈಗ ಅವು ಹೆಂಗ್ ಹೇಳ್ತಾಳಂತ ಹಂಗೆ ಕೇಳ್ತೀನಿ ಅಂದ್ಮ್ಯಾಗ ಮತ್ತೆ ಕಳ್ತಿದಿ, ನಡಿ. ಬಾ ಮಗಳ, ಹೋಗನ್ ನಡಿ. ನಾನು ನಿಮ್ಮನ್ನ ಕೈ ಮುಗಿದು ಕೇಳ್ತೀನಿ ರೀ, ನಮ್ದು ತಪ್ಪಾಗೈತಿ, ಕ್ಷಮಿಸ್ಬಿಡ್ರಿ. ಬರ್ತೀವ್ರಮ್ಮರ. ಆತ್ರವ, ಹೋಯ್ ಬರ್ರಿ. ನನ್ನ ಮ್ಯಾಗ ನಂಬಿಕಿಲ್ಲವ ನಿಮಗ, ನನ್ನ ಮಗನ ಮ್ಯಾಗೂ ನಂಬಿಕಿಲ್ಲ. ನಾ ಏನು ಮಾಡೋಕ್ಕಾಗಲ್ಲ, ಬಲವಂತ ಮಾಡೋದಿಲ್ಲ. ಆತ, ಹೋಯ್ ಬರ್ರಿ. ನಡಿ ಸುಜಾತಿ, ನಡಿಲೇ, ಎದಕ್ಕೆ ಕಳ್ತಿ ನಡಿ. ಎಲ್ಲ ಆಗೋದು ಒಳ್ಳೇದಕ್ಕ, ಆ ದೇವ್ರ ಮೇಲೆ ಭಾರ ಹಾಕಿ ನಡಿ ಹೋಗುನು. ಬಾ ಗಿರ್ಜವ, ನಿಮ್ಮ ತಂಗಿ ಕರ್ಕೊಂಬಾ ಯವ್ವ, ನಾ ಹೊರಗಿರ್ತೀನಿ, ಬರ್ರಿ ಹೋಗುನು. ಅಲ್ಲೇ ನಿಂತ್ರಲ್ಲೇ ಯವ್ವ, ಬರ್ರಿ ಸರಸರ ಹೊತ್ತಾಗತ್ತ, ಮೂರು ಸಂಜೆಲಾಗೈತಿ, ಊರ್ ಕಾಣತ್ಲೆ ರಾತ್ರಿ ಆಗತ್ತ, ಬರ್ರಿ ಯವ್ವ. ಅಲ್ಲೇ ಯಾಕೆ ನಿಂತಿದಿ? ಬಾ ಸುಜಾತ, ಹೋಗುನ್ ಬಾ. ನಿನಗೆ ಅವ್ರ ಮದುವೆ ಆಗಕ್ಕೆ ಇಷ್ಟ ಇಲ್ಲಲ್ಲ, ಬಂದ್ಬಿಡು.
ಸುಜಾತ, ಸುಜಾತ.
ಇಲ್ ಇಲ್ಲೇ ಅದೀನ್ರಿ, ಹೇಳ್ರಿ.
ನನಗೆ ಕಣ್ಣಿಲ್ಲ ಅಂದ್ರೂ ನೀ ಕಣ್ಣಾಗಿರ್ತೀನಿ ಅಂದಲ್ಲ ಸುಜಾತ. ಇ- ಇಷ್ಟು ಸಣ್ಣದೊಂದು ಇದಕ್ಕೆ ನೀ ಹೆದರಿ ಹೊಕ್ಕಿಯ? ನಾನು ಬಿಟ್ಟು ನನ್ನ ಮದುವೆ ಆಗೋದಿಲ್ಲ, ಇದು ಸಣ್ಣದಿದು, ಅಷ್ಟಕ್ಕೆ ಹೆದರಿಕೆ ಆಗ್ಬಿಡ್ತಾನೆ ನಿನಗ? ಆ
ಅಲ್ರಿ, ಅವ ಇವತ್ತು ನನಗೆ ಕರ್ಕೊಂಡು ಎತ್ಕೊಂಡು ಹೋಗಿದ್ನಂದಿದ್ರೆ ನಾ ಏನು ಮಾಡ್ಬೇಕಿತ್ತು? ನಿಮಗೆ ನೋಡಿದ್ರೆ ಕಣ್ಣು ಕಾಣೋದಿಲ್ಲ, ನಾನು ನಮ್ಮ ಮನ್ಯಾಗ ನೋಡಿದ್ರೆ ಗಂಡು ಮಕ್ಳು ಯಾರೂ ಇಲ್ಲ, ಇನ್ನು ಯಾರನ್ನ ಕೇಳಿ ಹೇಳ್ರಿ ನಾನು? ಅದಕ್ಕೆ ನನಗೆ ಹೆದರಿಕಾಗಿದ್ದಂತರೂ ಕರೆ ಐತಿ. ಬಿಡ್ಲಾ ಬಿಡು, ಮ- ಕೊಟ್ಟ ಮಾತು ತಪ್ಪದು ಏನು ಆಡ್ದಲ್ಲ, ಕೈ ಬಿಡು, ಏನು ಮಾಡೋಕ್ಕಾಗಲ್ಲ. ಇದು ಕಲಿಗಾಲ ಐತ್ಲಾ ಯಪ್ಪ, ಕಲಿಗಾಲ ಐತಿ. ಇದು ಏನು ನಾವು ಆ, ಹಳೆ ಕಾಲದಾಗ ಅದೀವನ? ಆ ರಾಮಾಯಣ ಮಹಾಭಾರತ ಆಗಿತ್ತಲ್ಲ, ಆ, ದ್ವಾಪರ ಆ, ಈ- ಅಂಥದ್ರಾಗ ಏನು ತೆಗಿತನ ಇಲ್ಲ, ಆಗಿರೋದ ಕಲಿಯುಗದಾಗ. ಮಾತು ತಪ್ಪದರ ಏನು, ಮಾತು ಕೊಡೋದು ಸುಲಭ, ಮಾತು ಮುರಿಯೋದು ತ- ಆ, ಕಷ್ಟ ಏನಲ್ಲ ಬಿಡಪ್ಪ. ಹೋಗ್ಲಿ ಬಿಡಾಕಿ, ಬಾ. ನೀ ಏನ್ರ ತಿನ್ನೋದು ಉಣ್ಣೋದು ಮಾಡ್ಬಾ ಮಗನ. ಯಾರಾದ್ರೂ ಏನಾದ್ರೂ ಏನೈತಪ್ಪ ಈಗಿನ ಪ್ರಪಂಚದಾಗ, ಮನುಷ್ಯ ತೂಕಿಲ್ ಬಲೆ. ಬಾ. ಅತ್ತಿಯರ ಹಂಗ ಅನ್ಬ್ಯಾಡ್ರಿ. ಯಾರವ ಯಾರವ ಯಾರಿಗತ್ತಿವ? ಆ ಯಾರಿಗತ್ತೇಳು? ಇಲ್ಲ, ನಾನು ನಿಮ್ಮನ್ನ ಮದುವೆಕ್ಕಿನಿ, ನಾನು ಹೋಗೋದಿಲ್ಲ. ಇವತ್ತ ತಾಳಿ ಕಟ್ಬಿಡ್ರಿ ನಂಗೆ, ಈಗ ತಾಳಿ ಕಟ್ರಿ.
ಏನಂದ್ ಸುಜಾತ?
ನಾನು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ನಾನು ನಿಮ್ಮನ್ನು ಮನಸ್ಪೂರ್ವಕವಾಗಿ ಯಾವತ್ತು ನೀವು ನನ್ನ ನೋಡಕ್ಕೆ ಬಂದ್ರೆ ಅವತ್ತ ನಿಮ್ಮನ್ನು ಗಂಡ ಅಂತ ಒಪ್ಕೊಂಡ್ಬಿಟ್ಟಿನ್ರಿ. ಇನ್ನದನ್ನ ತೆಗ್ದಕ್ಕಾಗಲ್ಲ, ನೀವು ನನ್ನ ಗಂಡನ. ಯವ್ವ ಒಳಗೆ ಬಾಬೆ, ಯಾಕ ಬಾ. ನೋಡವ್ವ, ನನ್ನ ಮಗನ ಜೀವನ ಜೊತೆಗೆ ಆಟ ಆಡ್ಬೇಡ ನೀನು. ಮೊದ್ಲ ಅವನ ಮನಸ್ಸು ಬಹಳ ಸೂಕ್ಷ್ಮ ಐತಿ. ನಿನಗ ಆಡುಂಬಾ ಕೆಡ್ಸುನ್ ಬಾ ಅಂತಂದ್ರ ಸರಿ ಇರೋದಿಲ್ಲ ಅದು. ನೀನು ಬೇಕಾದಾಗ ಮದುವೆಗನು ಬ್ಯಾಡ ಅಂದ್ರೆ ಬ್ಯಾಡ ಅಂದ್ರೆ ಹೆಂಗದು ಹೇಳಿ ನೀನ?
ಹೌದ್ಲೆ ಸುಜಾತ, ಹೌದು. ಈಗ ಅವು ಬ್ಯಾಡ ಅಂತಾಳಂತೇಳಿ ಬ್ಯಾಡ ಅಂತಿದಿ. ಈಗ ನಿನ್ ಮನೆಯವರು ನಿಮ್ಮ ಅತ್ತಿ ಹಿಂಗಂತಾರಂತಂದು ಮದುವೆಕ್ಕಿನಂತಿದಿ. ಒಂದ್ ಗಟ್ಟಿಯಾಗಿ ನೀನು ಇಲ್ಲ ಏನಾರ ಕಷ್ಟ ಬಂದು ಎದುರಿಸ್ತೀನಿ ಅಕ್ಕ, ನಾನು ಅವನ್ನ ಒಪ್ಪಿಸ್ತೀನಿ ಅಂತಂದು ಹೇಳಿ ಅವನ್ನ ಒಪ್ಪಿಸಿ ಮದುವೆ ಆಗ. ಒಂದು ಗಟ್ಟಿ ನಿರ್ಧಾರ ಮಾಡಿ. ಇಲ್ಲ ಅವನ ಮಾತು ಕೇಳ್ತೀನಿ ಅಂದ್ರೆ ಅವನ ಮಾತು ಕೇಳು. ಹಿಂಗ ನೀನು ಕೋಳಿ ಕುಂಡ್ಲಿ ಆಟ ಆಡಕ್ ಹೋಗ್ಬೇಡ, ಹೇಳ್ತೀನಿ ನೋಡ್ ನಾನು.
ಹೌದವ್ವ, ನಿಮ್ಮ ಅಕ್ಕ ಖರೆ ಹೇಳಕತ್ತಾಳ ನೋಡ. ಇದು ಈಗ ರೊಕ್ಕದ್ದನೂ ಅಲ್ಲ, ಇದು ಏನ್ ಏನು ಬಂದಿಲ್ಲ. ಈಗ ಬಂದಿರದ ನೋವು, ಮನ್ಸಿಗೆ ನೋವು ಆಗುತ್ತೆ ಅನ್ನೋದು. ಏನು ನೀನು ನನ್ನ ಮಗಂದು ಮನಸ್ಸು ಒಂದಿಟ್ಟು ಅರ್ಥ ಮಾಡ್ಕೋತಾಯಿ. ಗಣಮಗದಾನಂತಂದ್ರ ಮನಸ್ಸು ಕಲ್ಲಲ್ಲವ, ಮನುಷ್ಯ ಅದಾನ ಅವನು. ಬರ್ರಿ, ಇನ್ನ ಏನು ಮಾತಾಡಕತ್ತೀರಿ, ಬರ್ರಿ.
ಯವ್ವ, ನೀವೊಂದಿಟ್ಟು ಒಳಗ್ ಬಾಬೆ, ಅವಸರ ಮಾಡ್ಬೇಡ ಬಾ.
ಏನಾತ್ಲೆ ಸುಜಾತಿ, ಯಾಕೆ ಹಂಗೆ ನಿಂತ್ಕೊಂಡಿ, ಏನಾತು? ಯವ್ವ, ನ್- ನಾನು ನಾನು ಇವ್ರನ್ನ ಗಂಡಂತ ಒಪ್ಕೊಂಡ್ಬಿಟ್ಟಿದ್ದೆ. ನಾನು ಇವತ್ತ ಇವ್ರ ಮದುವೆಕಿನಿ, ನಾ ವಾಪಸ್ ಮನೆಗೆ ಬರೋದಿಲ್ಲ. ಅದೇನಾಗುತ್ತಾ ಆಗಲಿ, ನನ್ನ ಹಣೆ ಬರ್ದಾಗ ಏನಾಗೈತ ಏನಂತ ಬರ್ದಾನ ಆ ದೇವ್ರು, ಅದಾಗಲಿ. ಬದ್ಲು ಮಾಡಕ್ಕೆ ನಾನು ಯಾರು, ನೀನು ಯಾರು? ನಾನು ಇವ್ರನ್ನ ಮದುವೆಕಿನಿ. ಅಯ್ಯೋ ಸುಜಾತಿ, ಬ್ಯಾಡ್ಲೆ ಬ್ಯಾಡ. ಜೀವಿತ್ತಂದ್ರೆ ಏನು ಬೇಕಾದ್ರೂ ಮಾಡ್ಬೋದ್ಲೆ. ಇಲ್ಲಡಿ ಇಲ್ಲಿ, ಬ್ಯಾಡವ ಬೇಡ. ಈ ಮನಿ ಆಸ್ತಿ ಅಂತಸ್ತು ನೋಡಿ ನೀನು ಕರಗ್ಬೇಡ ಮಗಳ, ಬ್ಯಾಡ. ದುರಾಸೆ ಒಳ್ಳೇದಲ್ಲ. ಇಲ್ಲೇವ, ನಾ ಈ ಆಸ್ತಿ ಅಂತಸ್ತು ನೋಡಿ ನಾನು ನಾನು ಇವ್ರಿಗೆ ಮದುವೆಗೆ ಒಪ್ಕೊಂಡಿಲ್ವೇ? ಖರೇನ, ಅವ್ರ ಮನಸ್ಸು ಭಾಳ ಚಲೋ ಐತಿ. ಅವ್ರ ಮನಸ್ಸು ನಾ ಒಪ್ಕೊಂಡಿನ್ಬೆ, ಅವ್ರ ಮನಸ್ಸು ನೋಡಿ ಒಪ್ಕೊಂಡೀನಿ. ಇಲ್ಲ, ನಾ ಗಟ್ಟಿ ನಿರ್ಧಾರ ಮಾಡೀನಿ. ಅದೇನ ಬಂದರೂ ನಾನು ಅನ್ಭವಿಸ್ತೀನಿ ಯವ್ವ, ನಿನ್ವರೆಗೂ ತರದಿಲ್ಲ ಯವ್ವ, ಬ್ಯಾಡ ಅನ್ಬಾರ್ದೆ.
ಸುಜಾತ, ಸುಜಾತ.
ಹೂರಿ, ಹೇಳ್ರಿ.
ಖರೇನ ಗಟ್ಟಿ ನಿರ್ಧಾರ ಮಾಡಿಯಲ್ಲ, ಇದ್ರಾಗ ಯಾವ್ದ ಬಲವಂತ ಇಲ್ಲೋದಿಲ್ಲ. ಬೇಕಾರ ಇನ್ನೂ ಒಂದು ತಾಸು ಯೋಚನೆ ಮಾಡ್ಕೊಂಡ್ ತಗೊಂಡು ನ- ಹಂಗೇನ್ರ ನೀವು ಅಲ್ಲಿ ಅಂದ್ರೂ ಪರವಾಗಿಲ್ಲ, ನಮ್ಮ ಬಂಡಿ ಕೊಟ್ಟು ಕಳಿಸ್ತೀನಿ ಆತ, ಆರಾಮಾಗಿ ಹೋಗುವಂತೆ ಅಂತ. ಈಗ ಆತೀಗ ಇನ್ನು ನಿನಗೆ ಸಿಗೋದಿಲ್ಲ ವಸ್ತಿ ಬಸ್ಸು, ನಾನು ಕಳಿಸ್ತೀನಿ, ನಮ್ಮ ಗಾಡಿ ಕಳಿಸ್ತೀನಿ ಆತ. ಕುಂದ್ರು, ನಿಮ್ಮ ಅವನ ಜೊತೆಗೆ ಮಾತಾಡು, ನಿಮ್ಮ ಅಕ್ಕನ ಜೊತೆ ಮಾತಾಡು.
ಹೂನವ ಹೂನವ ಮಗಳ, ನೋವು ಮಾಡಬೇಡವ ನನ್ನ ಮಗ್ಗ. ಜಗ್ಗನೊಂದಾನವ ನನ್ನ ಮಗ, ಜಗ್ಗನೊಂದಾನ. ನೀನು ಏನಂತಿದಿ? ಇಲ್ಲಡಿಲ್ಲಿ, ಕಣ್ಣಿದ್ದ ಗಣಮಗನೂ ನೀನು ಹಿಂಗೆ ನೋಡ್ಕೊಳಲ್ಲ. ಒಂದು ಚಟ ಇಲ್ಲ, ಒಂದು ಏನು, ಒಂದು ಅಡಿಕೆ ಒಳ ಬಾಯಿಗೆ ಹಚ್ಚೋದಿಲ್ಲ. ಭಾಳ ಅಂದ್ರೆ ಭಾಳ ಸಂಭಾಯ್ತದನವ. ಕಣ್ಣಿದ್ದರೂ ನೀನಷ್ಟು ಚಂದ ನೋಡ್ಕೊಳೋದಿಲ್ಲ. ಅರಮನಸ್ ಮಾಡಬೇಡ. ನಿಮ್ಮ ಅವ್ವ ನೀನ ಹೇಳವ, ನಾ ಹೇಳಾರೆ ಎಲ್ಲ ರೀತಿಯಾಗೂ ಹೇಳಿ ಮುಗ್ಸೀನಿ ಈಗ. ನೀವು ತಲೆ ಕೆಡ್ಸ್ಕೊಬೇಡ್ರಿ ಅತ್ತಿಯರ. ನಾನು ಬಲಗಾಲಿಟ್ಟ ಒಳಗೆ ಬಂದಾಗೈತಿ, ಇನ್ನು ಹೊರಗೆ ಹೋಗೋದಿಲ್ಲ. ನನ್ನ ಮನೆ ಇದು ನೋಡ್ರಿ. ನನ್ನ ಕೊಳ್ಳಿಗೆ ತಾಳಿ ಒಂದು ಕಟ್ಸ ಸಿದ್ಧತೆ ಮಾಡ್ರಿ ಅಷ್ಟ.
ಇದು ನಿಂದು ಕೊನೆ ನಿರ್ಧಾರನ? ಇನ್ನ ಬದಲ್ಸದೈತಾ ಏನ್ ನಿನಗ? ಇನ್ನ ವೇಳೆ ಬೇಕನ ಕೊಡ್ಬೇಕನ ಯೋಚನೆ ಮಾಡ್ತೀನ?
ಇಲ್ಲಿ ಅಕ್ಕ, ನಂದು ಕೊನೆ ನಿರ್ಧಾರನ.
ಇವರ ಮೊದಲೇದಾರು, ಇವರ ಕೊನೆದಾರು, ಇವರ ನನ್ನ ಗಂಡ. ಮುಗೀತು. ಅತ್ತಿಯರ, ನೀವು ಎಲ್ಲಿ ತಾಳಿ ಕಟ್ಟಿಸ್ತೀರಿ ಹೇಳ್ರಿ? ಇನ್ನೆಲ್ಲವ, ಇಲ್ಲೇ ನಮ್ಮ ಮನೆಗ, ನಮ್ಮ ಮನೆಗನ ಅಕ್ಕರ. ಮತ್ತು ಮದುವೆಯಾಗ ಹುಡುಗಿನ ಒಪ್ಕೊಂಡಾಳ, ನಿಮ್ಮದು ಏನಾರ?
ಸುಜಾತ, ಹೇಳಕತ್ತೀನಿ ಕೇಳು, ಆಮೇಲೆ ನನಗೆ ಹೇಳಂಗಿಲ್ಲ ನೀನು. ಎಂಥ ಮನೆ ಕೊಟ್ಬೆ ನೀನು, ಜೀವನ ದಿನಾನು ಕೈಯಾಗ ಹಿಡ್ಕೊಂಡು ಅಡ್ಡಾಡ್ಬೇಕು, ನೆಮ್ಮದಿಯಾಗ ಬದುಕಕ್ಕೆ ಆಗ್ವಲ್ದು ಅಂತ ಹೇಳಿ ನೀ ಹೇಳ್ತಕ್ಕದ್ದಲ್ಲ ನೋಡಿ ಹೇಳಿ ನಾನು. ಇದು ಒಪ್ಪಿಗೆ ಐತೆ ನಿನಗ? ಎಲ್ಲದಕ್ಕೂ ಸ ಸಿದ್ಧದೇನು ನೀನು? ತಯಾರಾಗಿ ನಿಂತಿಯೇನು ನೀನು?
ಯವ್ವ, ನಾನು ನಿರ್ಧಾರ ಮಾಡಿಂಬೆ ನೋಡು. ನಮಗಿಷ್ಟ ಆದ್ರ ಜೊತೆಗೆ ನಾಲ್ಕು ದಿನ ಚಂದಾಗ ಬಾಳೆ ಮಾಡಿದ್ರೆ ಅಷ್ಟ ಸಾಕು. ಇಷ್ಟ ಇಲ್ಲ ಜೊತೆಗೆ ತಲೆ ಹೊಡ್ಕೊಂಡು ನೂರು ವರ್ಷ ಬದುಕೋದ್ರಾಗ ಅರ್ತಿಲ್ಲ. ಅದು ಎಷ್ಟು ವರ್ಷ ನಾನು ಬದುಕ್ತೀನೋ ಅಷ್ಟು ವರ್ಷ ನಾನು ಇವ್ರ ಹೆಂಡತಿಯಾಗಿ, ಇವ್ರ ಮನೆ ಸೊಸೆಯಾಗಿ, ಪರಿಪೂರ್ಣ ಹೆಣ್ಣಾಗಿ ಬದುಕ್ಬೇಕು ಅನ್ಕೊಂಡೀನಿ. ಇಷ್ಟ ನನ್ನ ಆಸೆ, ಇನ್ನೇನು ಕೇಳಬೇಡ. ಆಶೀರ್ವಾದ ಮಾಡು ಅಷ್ಟ.
ಸುಜಾತ.
ಆತ ಆತವ. ನಾನು ಹೋಗಿ ಆಕೆ ಐನಾರಮ್ಮನ ಕರ್ಕೊಂಬರ್ತೀನಿ. ನಮ್ಮ ಮನ್ಯಾಗ ದೇವ್ರ ಮನ್ಯಾಗ ಹೋಗಂಗಿಲ್ಲ ಇವತ್ತು. ಅದಕ್ಕೆ ನಮ್ಮ ಮನ್ಯಾಗ ಏನಾರ ಕೋಳಿ ಪಾಳಿ ಮಾಡಿದಾಗ ಹೋಗೋದಿಲ್ಲ ನಾವು ದೇವ್ರ ಮನೆಗೆ. ದೇವ್ರ ಮನ್ಯಾಗ ಅರ್ಶಿನ ಕೊಂಬು, ಅರ್ಶಿನ ದಾರ ಎಲ್ಲ ಐತಿ. ವಿಭೂತಿ ಗಿಭೂತಿ ಅರ್ಶಿನ ಕುಂಕುಮ ಎಲ್ಲ ಹಾಕಿ ತೊಗೊಂಬರ್ಲಿ ದೇವ್ರ ಮನೆಗಿಂದ. ಹೋಗಿ ಕರ್ಕೊಂಬರ್ತೀನಿ, ಇನ್ನೇನಿಲ್ಲ. ಹ್ಞೂ ತಾಳಿ ಕಟ್ಟಿ ನಿನ್ನ ಮನೆ ಸೊಸೆಯಾಗವ. ಆಮೇಲೆ ಒಳ್ಳೆ ದಿನದಾಗ ನಿನ್ನನ್ನು ಎಲ್ಲಾರಿದ್ರಿಗೂ ಸೊಸೆ ಅಂತಂದು ಊಟಕ್ಕೆ ಹಾಕಿ ಖುಷಿಯಿಂದ ನಿನ್ನ ಮನೆ ನಮ್ದು ಮುಷ್ಕೊಂತೀನವ. ಏನಂತೀವ ಮಗಳ? ಅಕ್ಕರ ಏನಂತೀರಿ?
ಅನ್ನಕ್ಕೆ ಏನೈತ್ರಿ, ಅನ್ನಕ್ಕೆ ಏನೈತ್ರಿ? ಆಕೆ ಎಲ್ಲದಕ್ಕೂ ತಯಾರಾಗ್ಯಾಳಲ್ಲ. ಆತ್ರಿ, ಹಂಗ ಮಾಡ್ರಿ, ಹಂಗ ಮಾಡ್ರಿ, ಕರ್ಕೊಂಬರ್ರಿ. ಆಗ್ಲಿ.
ಬಾರವಾ ಬಾ, ನಿಂತ್ಕೊ ಮಗ್ಲ. ಇನ್ಯಾಕ್ ನಾಚಿಕೆ? ತಾಳಿ ಕಟ್ಸದ ಈಗ. ಖರೇನವ, ಶಿವ ಪಾರ್ವತಿ ಇದ್ದಂಗದಿರಿ. ಖರೇನ ಶಿವ ಪಾರ್ವತಿ ಇದ್ದಂಗದಿರಿ. ಯಾರ ದೃಷ್ಟಿನೂ ನಿಮ್ಮ ಮೇಲೆ ಬೀಳಲಿಲ್ಲ ಅಂದ್ರೆ ಅಷ್ಟ ಸಾಕು. ಯಾಕವ್ವ ಇನ್ನ ಮಕ್ಕ ಗಂಟಕೊಂಡು ನಿಂತಿದಿ? ನಗ ತಾಯಿ, ನಗ ನೋಡವ್ವ, ನಕ್ಕೋಂತ ನಮ್ಮ ಮನೆಗೆ ಎಲ್ಲ ಸಮೃದ್ಧಿನೂ ತುಂಬಿರ್ಲಿ ಅಂತಂದು ಬಾರವ್ವ ನಮ್ಮ ಮನೆಗೆ. ಬೇಡವ, ಮೂರು ಸಂಜೆಲಿ ಹಿಂಗತ್ತ ಗಂಟಕ್ಕೊಂಡು ತಾಳಿ ಕಟ್ಸ್ಕೊಬಿಡ್ತಾಯಿ. ನಗವ ನಗ ನನ್ನ ಮಗಳ.
ನೀವು ಅಷ್ಟೇ ಅಕ್ಕಾರ, ಬ್ಯಾಸರ ಮಾಡ್ಕೋಬೇಡ್ರಿ. ಖರೇನ ನೀವೇನಂದ್ರಿ ಅಂತ ಅಂತೀರಿ ನೀವು.
ನೀವು ಯೋಚನೆನ ಮಾಡ್ಬೇಡ್ರಿ ನಿಮ್ಮ ಮಗಳದು. ನಿಮ್ಮ ಮಗಳಲ್ಲ ಆಕಿ, ಇವತ್ತಿಂದ ನನ್ನ ಮಗಳು. ದಯವಿಟ್ಟು ನಗ್ನಗ್ತಾ ಮದುವೆ ಮಾಡ್ಕೊಡ್ರಿ, ಬೇಕಾದ್ರೆ ನಿಮ್ಮ ಕಾಲಿಗೆ ಬೀಳ್ತೀನಿ.
ಅಯ್ಯಯ್ಯೋ ಅಕ್ಕರ, ಅಷ್ಟು ದೊಡ್ಡ ಮಾತಾಡ್ಬೇಡ್ರಿ. ಅಂತ ದೊಡ್ಡ ಮಾತು ಮಾತು ಕೇಳೋಷ್ಟು ದೊಡ್ಡರು ನಾವಲ್ಲ. ಅಷ್ಟು ದೊಡ್ಡ ಒಳ್ಳೆತನನೂ ನಂಗೆ ದೊಡ್ಡ ಗುಣನೂ ನನಗಿಲ್ರಿ. ಬ್ಯಾಡ್ರಿ, ಆತ್ರಿ, ಆತು. ಆ ದೇವ್ರಿಟ್ಟಂಗಾಗ್ಲಿ, ಆ ದೇವ್ರಿಟ್ಟಂಗಾಗ್ಲಿ.